ತೆರಳಿ, ಘರ್ಷಣೆ ಬೇಡ, ನಿಧಾನವಾಗಿ ತೆರಳಿ. ಬನ್ನಿ ಯಜಮಾನ್ರೆ. ಜೋಡಿ ಎತ್ತುಗಳ ಪೈಕಿ ಎರಡನೇದು ದಿನೇಶ್ ಅಣ್ಣ ಪಾಪಣ್ಣ ಬಿದ್ರಳ್ಳಿ ಅವ್ರದ್ದು. ನಂತರ ಮೂರು ಚಿಕ್ಕ.
ಗಾಡಿ ತಗೊಳ್ಳಿ ಸೈಡ್ಗೆ ಸ್ವಲ್ಪ, ದಯವಿಟ್ಟು ಗಾಡಿ ತಗೊಳ್ಳಿ. ನೋಡಿ ಹಿಂಗೆ ಆಗೋದು, ಮ್ಯಾಲ್ ಬರ್ತಾ ನೀವು ಸೈಡ್ ಗಾಡಿ ತಗೊಳ್ಳಿ. ಸೈಡ್ ಆ ಕಡೆ ಕೊಡ, ಆ ಕಡೆ ಸೈಡ್ ನೆಳ್ದ ಕಡೆ. ಯಜಮಾನ ಗಾಡಿ ತಗೊಳ್ಳಿ ದಯವಿಟ್ಟು.
ಈಗ ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳ ಪೈಕಿ ಪ್ರದರ್ಶನಗೊಳ್ತೈತೆ. ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳು, ನಾಲ್ಕು ಹಲ್ಲಿನ ಜೋಡಿ ಎತ್ತುಗಾರರು ತಮ್ಮ ತಮ್ಮ ಅಂಕಗಳನ್ನು ನಮೂದಿಸಿಕೊಳ್ತಾ ಇದ್ದಾರೆ. ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳು, ಜೋಡಿ ಎತ್ತುಗಳ ಪೈಕಿ ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳ ಪೈಕಿ ನಿಧಾನವಾಗಿ ತೆರಳಿ, ಅರ್ಜೆಂಟ್ ಮಾಡ್ಕೋಬೇಡಿ, ನಿಧಾನವಾಗಿ ತೆರಳಬೇಕು. ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳು ಸ್ವಲ್ಪ ಹಗ್ಗ ಬಿಚ್ಕೊಂಡಿದೆ, ಹಂಗಾಗಿ ತೀರ್ಪುಗಾರರು ಈ ಕಡೆಗೆ ಗಮನ ಹರಿಸ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ತೀರ್ಪುಗಾರರಲ್ಲಿ ಕ್ಷಮೆ ಇರಲಿ, ಹೊರಡ್ತಾ ಇದ್ದಾರೆ. ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳ ಪೈಕಿ ನಿಧಾನ ನಿಧಾನ. ಚಿಕ್ಕಬೈರೆಯ ಬೈರೇಗೌಡ ಕನಕಪುರ. ನಂತರ ಆರು ಹಲ್ಲಿನ ಜೋಡಿ ಎತ್ತುಗಳ ಪೈಕಿ ಇಬ್ರು ಮಾತ್ರ ನಮೂದಿಸುತ್ತಾರೆ, ಹಾಜರಿದ್ರೆ ಒಳ್ಳೆಯದು. ತದನಂತರ ಎರಡು ಮುಕ್ತಾಯ ಆಗ್ಬಿಡ್ತದೆ. ಆರು ಹಲ್ಲಿನ ಜೋಡಿ ಕೊನೆಯ ಕೊನೆಯ ಸ್ಪರ್ಧೆ. ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳ ಪೈಕಿ ಕೊನೆಯ ಸ್ಪರ್ಧೆ ಚಿಕ್ಕ ಬೈರಯ್ಯ ಸಣ್ಣ ಬೈರೇಗೌಡ ಕನಕಪುರದಿಂದ ಬಂದಿದ್ದಾರೆ. ಈಗ ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ ಕೊನೆಯ ಸ್ಪರ್ಧೆ. ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ ಮುಕ್ತಾಯವಾಗಿದೆ. ತಾವು ತಾವು ತಮ್ಮ ತಮ್ಮ ಅಂಕಣಕ್ಕೆ ತೆರಳಬೇಕು. ನಂತರ ಆರು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ, ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ ಮುಕ್ತಾಯವಾಗಿದೆ. ತೆರಳಬೇಕು, ತೆರಳಿ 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 ತಮ್ಮ ತಮ್ಮ ಅಂಕಣಕ್ಕೆ ತೆರಳಿ. ನಂತರ ಆರು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ, ಆರು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆಯಲ್ಲಿ ಇಬ್ಬರು ನಮೂದಿಸಿರ್ತಾರೆ. ತೀರ್ಪುಗಾರರ ಗಮನಕ್ಕೆ.